ಸಂಸ್ಕಾರವಂತ ಹೆಣ್ಮಗಳು, ಸಂಸ್ಕಾರವಂತ ಫ್ಯಾಮಿಲಿ, ಅವ್ರ ತಂದೆ ತಾಯಿ ಕೂಡ. ಪೃಥ್ವಿ ಭಟ್ಗೆ 1ನೇ ಕ್ಲಾಸಿಂದ ಈ ಕ್ಷಣದವರೆಗೂ ನಾನು ಮ್ಯೂಸಿಕ್ ಟೀಚರ್. ಪೃಥ್ವಿ ಭಟ್ ಈ ಒಂದು ಸಕ್ಸಸ್ಫುಲಿಗೂ ಅದರಲ್ಲಿ 50% ಕಾರಣ ನಾನಿದ್ದೀನಿ.
Narhari Dikshit ಅವರು ನನ್ನ ಮಗಳನ್ನ ಮದುವೆ ಮಾಡಿಸಿದ್ದಾರೆ, ನಮಗೂ ಕೂಡ ಒಂದು ಮಾತು ಹೇಳಿದೆ ಅನ್ನೋ ಒಂದು ಆರೋಪ ನಿಮ್ಮ ಮೇಲೆ ಮಾಡಿದ್ದಾರೆ.
ಇದನ್ನು ಯಾವುದೂ ಮನೆಯಲ್ಲಿ ಒಪ್ಪಲ್ಲ, ನಾವು ನನಗೂ ಆಗಲ್ಲ ಕಷ್ಟ, ನಾವು ಒಪ್ಪಲ್ಲ, ನಾವು ಮನೆಯವ್ರು ಹೇಳಿದ್ದನ್ನು ಮುಂದೆ ದಾಟಿ ಹೋಗೋಕ್ಕೇನೂ ಆಗಲ್ಲ ಅಂತ ಆಕೆ ಹೇಳಿದ್ದಾಳೆ. ಅಭಿಷೇಕ್ ನನಗೆ ಮಾಹಿತಿ ಬಂದ ಹಾಗೆ ಕಳೆದ 6 ವರ್ಷದಿಂದ Zeekannada ದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ 1 ವರ್ಷದಿಂದ ಅಸೋಸಿಯೇಟ್ ಡೈರೆಕ್ಟರ್ ಕೂಡ, ಅಂದರೆ ಒಳ್ಳೆ ವ್ಯಕ್ತಿ, ಒಳ್ಳೆ ಪೊಸಿಷನ್. ಆಲ್ಮೋಸ್ಟ್ 3-4 ವರ್ಷದಿಂದ ನಾನು ಅವಳನ್ನು ಇಷ್ಟಪಟ್ಟಿದ್ದೀನಿ. ಅದೇ ಯಾವತ್ತೂ ಕೂಡ ನಾನು ಅವ್ರ ಹತ್ರ ಮಾತಾಡೋದು, ಮಿಸ್ಬಿಹೇವ್ ಮಾಡೋದು ಯಾವುದೂ ಮಾಡಿಲ್ಲ. ಕಳೆದ 2 ವರ್ಷದಿಂದ ನಾನು ಅವಳ ಗಮನಕ್ಕೆ ತಂದಿದ್ದೀನಿ. ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಡ್ರಮ್ಮರ್ ಅರುಣ್ ಮತ್ತು ಇಂಟರ್ನ್ಯಾಷನಲ್ ಕೀಬೋರ್ಡ್ ಪ್ಲೇಯರ್ ಉಮೇಶ್, ಇವಾಗೇನು ಸರಿಗಮಪಕ್ಕೆ ನುಡಿಸ್ತಾರೆ, ಅವ್ರ ಮುಖಾಂತರ ಅಭಿ ನನ್ನ ಹತ್ರ ಕಷ್ಟ ಹಂಚ್ಕೊಳ್ಳೋಕೆ ಮುಂಚೆ 8 ತಿಂಗಳಿಂದ ಅವ್ರ ಹತ್ರ ಇದೇ ವಿಚಾರ ಹೇಳಿದ್ದಾರೆ. ಅವಳಿಗೆ ನಾವು ಮದುವೆನೇ ಮಾಡಲ್ಲ ಅಭಿಷೇಕನ್ ಕೊಡೋದಾದ್ರೆ. ಅದೇ ತಲೆ ಅವಾಗಲೂ ನಮಗಿತ್ತು, ಅವರಿಬ್ಬರು ಬಂದವಾಗಲೂ ಅಭಿಷೇಕಗೆ ಕೊಡೋದಾದ್ರೆ ಅವಳಿಗೆ ಮದುವೆನೇ ಮಾಡಲ್ಲ ಅಂತಿತ್ತು. ಪೃಥ್ವಿನೇ ಹೇಳಿ ನಮ್ಮ ಸರ್ ಹತ್ರ ಮಾತಾಡಿದರೆ ಅದು ಡೈರೆಕ್ಟಾಗಿ ನಮ್ಮ ತಂದೆ ತಾಯಿಗೆ ಹೋಗುತ್ತೆ, ದಯವಿಟ್ಟು ನೀವು ಅವ್ರ ಹತ್ರ ಮಾತಾಡಿ, ಸರ್ ಹತ್ರ ನೀವು ನಮ್ಮ ವಿಚಾರನ ಹೇಳಿ, ಸೊ ಅದನ್ನು ತಂದೆ ತಾಯಿಗಳ ಗಮನಕ್ಕೆ ತರಲಿ ಅಂತ ಹೇಳಿದ್ದು ಎರಡೂವರೆ ತಿಂಗಳಿಂದ. ಅಲ್ಲಿ ತನಕ ನಂಗೆ ಈ ವಿಚಾರ ಯಾವುದು ಗೊತ್ತಿಲ್ಲ. ನಾವು ಹವ್ಯಕರಾಗಿದ್ದರಿಂದ ನನ್ನ ಹತ್ರ ಅವಳನ್ನು ಕ್ಲಾಸಿಗೆ ಸೇರಿಸಿದ್ದಾರೆ. ಅವಳು 1ನೇ ಕ್ಲಾಸಿಂದ ಈಗ ಅವಳಿಗೆ 24 ವರ್ಷ. ಸೊ ಆಲ್ಮೋಸ್ಟ್ ಒಂದು 20 ವರ್ಷದಿಂದನೂ ಕಲಿತಾ ಇದ್ದಾಳೆ ಅಂತ ಹೇಳ್ಬೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆ ಆಡಿಯೋ ಯಾವುದು ಅಂತ ಅಂದರೆ, ಸರಿಗಮಪ ಖ್ಯಾತಿಯ ಪೃಥ್ವಿ ಭಟ್ ಮದುವೆ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ತಂದೆ ಮಾತಾಡಿರುವಂಥ ಆಡಿಯೋ ವೈರಲ್ ಆಗಿದೆ. ಅದಾದ ನಂತರದಲ್ಲಿ ಅದಕ್ಕೆ ರೀಪ್ಲೇ ಕೊಡುವಂಥ ಪೃಥ್ವಿ ಭಟ್ ಅವರು ಕೂಡ ಮಾತನಾಡಿದ್ದಾರೆ. ಆಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆ್ಯಂಡ್ ತಂದೆಯವರು ಏನು ಮಾತನಾಡಿದಾರಲ್ಲ, ಆ ಒಂದು ಮಾತನಾಡಿರೋದ್ರಲ್ಲಿ ಒಬ್ಬ ವ್ಯಕ್ತಿಯ ಹೆಸರು ಸಿಕ್ಕಾಪಟ್ಟೆ ಈಗ ವೈರಲ್ ಆಗ್ತಿರುವಂಥದ್ದು. ಯಾಕಂದರೆ ಆ ವ್ಯಕ್ತಿ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳನ್ನ ಕೂಡ ಮಾಡಿದ್ದಾರೆ Narhari Dikshit ಅವರು. ಸೊ ಈ ಬಗ್ಗೆ ಕ್ಲಾರಿಟಿ ಕೊಡೋಕ್ಕೆ ಸ್ವತಃ ಅವರೇ ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದಾರೆ?
ನಮಸ್ತೆ, ಆರಾಮಿದ್ದೀನಿ.
ಓಕೆ, ಜೂರಿ ಮೆಂಬರ್ ಆಗಿದ್ದಾಗಲೂ ಇಷ್ಟು ವೈರಲ್ ಆಗಿರ್ಲಿಲ್ವೇನೋ, ನಿನ್ನೆಯಿಂದ ನಿಮ್ಮ ಹೆಸರು ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದೆ, ವೈರಲ್ ಆಗ್ತಾ ಇದೆ. Narhari Dikshit ಅವರು ನನ್ನ ಮಗಳನ್ನು ಮದುವೆ ಮಾಡಿಸಿದ್ದಾರೆ, ನಮಗೂ ಕೂಡ ಒಂದು ಮಾತು ಹೇಳಿದೆ ಅನ್ನೋ ಒಂದು ಆರೋಪ ನಿಮ್ಮ ಮೇಲೆ ಮಾಡಿದ್ದಾರೆ. ಫಸ್ಟ್ ನಾನು ಕೇಳುವಂಥ ಪ್ರಶ್ನೆ, ಪೃಥ್ವಿ ಭಟ್ಗೂ ನಿಮಗೂ ಯಾವಾಗಿಂದ ಪರಿಚಯ, ಆಮೇಲೆ ಪೃಥ್ವಿ ಭಟ್ ಅವರ ತಂದೆಗೂ ನಿಮಗೂ ಯಾವಾಗಿಂದ ಪರಿಚಯ ಅಂತ.
ಓಕೆ, ಸೊ ನೀವು ಹೇಳ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ ಹೆಸರು. ಇದನ್ನು ನೀವು ಹೇಳ್ದಂಗೆ ಜೂರಿ ಮೆಂಬರ್ಗೆ ಬಂದವಾಗಲೂ ಆಗಿರಲಿಲ್ಲ ಅಂತ. ಜೂರಿ ಮೆಂಬರೆಲ್ಲ ಕಳೆದ ನಾನು 30 ವರ್ಷದ ವೃತ್ತಿಯಿಂದನೂ ನನಗೆ ತುಂಬ ದೊಡ್ಡ ಹೆಸರಿದೆ. ನನ್ನ ಹೆಸರಿಗೆ ಸಿಕ್ಕಾಪಟ್ಟೆ ವೈರಲ್ ಇದೆ. ಸೊ ಹಾಗಾಗಿ ನನ್ನ ಹೆಸರು ವೈರಲ್ ಆಗಿಲ್ಲ, ಯಾಕೆಂದರೆ ನಂದು no card, board, advertise, nothing. So ನಾನು I am A ಸಂಚಾರಿ ಸಂಗೀತ ಶಿಕ್ಷಕ, that is in totally different. Prithvi Bhat ಅವರಪ್ಪ ಎಲ್ಲೂ ಕೂಡ ಹೇಳಲಿಲ್ಲ. ಸೊ ನನ್ನ ಮಗಳಿಗೆ ಹಿಂಗೆ ಮಾಡಿದರು ಅಂತ ಅವರೊಬ್ಬ ಸಂಗೀತ ಶಿಕ್ಷಕ ಅಂತ. ಪೃಥ್ವಿ ಭಟ್ಗೆ 1ನೇ ಕ್ಲಾಸಿಂದ ಈ ಕ್ಷಣದವರೆಗೂ ನಾನು ಮ್ಯೂಸಿಕ್ ಟೀಚರು. ಪೃಥ್ವಿ ಭಟ್ಟ ಈ ಒಂದು ಸಕ್ಸಸ್ವರೆಗೂ ಅದರಲ್ಲಿ 50% ಕಾರಣ ನಾನಿದ್ದೀನಿ, ನನ್ನ ಪಾಠ ಮತ್ತು ಅವಳ ಶ್ರದ್ಧೆ. ಸೊ ಹಾಗಾಗಿ ಅವ್ರ ತಂದೆ ತಾಯಿಗಳೇ ಖುಷಿಪಟ್ಟು ನನ್ನ ಹತ್ರ ಕರ್ಕೊಂಬಂದು ಸೇರಿಸಿರೋದು ಇತ್ತೀಚಿನ ದಿನವರೆಗೂ. ಸೊ ಸೇರಿಸಿದ ದಿವಸದಿಂದನೂ ಶಿವಣ್ಣ ಅವ್ರ ಪರಿಚಯ. ಅದಲ್ಲದೆ ನಮ್ಮ ರಾಮಚಂದ್ರಪುರ ಮಠದ ವಲಯದಲ್ಲಿ ನಾವೆಲ್ಲ ಹವ್ಯಕರು ಇರೋದ್ರಿಂದ ನಾವು ಮಠದ ಅನುಯಾಯಿಗಳು ಕೂಡ, ಮಠದ ಭಕ್ತರು ಕೂಡ. ಹಾಗಾಗಿ ನಾವು ಹವ್ಯಕರಾಗಿದ್ದರಿಂದ ನನ್ನ ಹತ್ರ ಅವಳನ್ನು ಕ್ಲಾಸಿಗೆ ಸೇರಿಸಿದ್ದಾರೆ. ಅವಳು 1ನೇ ಕ್ಲಾಸಿಂದ ಈಗ ಅವಳಿಗೆ 24 ವರ್ಷ. ಸೊ ಆಲ್ಮೋಸ್ಟ್ ಒಂದು 20 ವರ್ಷದಿಂದನೂ ಕಲಿತಾ ಇದ್ದಾಳೆ ಅಂತ ಹೇಳ್ಬೋದು. ಸೊ ಈ ದೃಷ್ಟಿಯಿಂದ ನಮಗೂ ಪೃಥ್ವಿ ಭಟ್ಟಿಗೂ ಇರೋ ಸಂಪರ್ಕ ಸಂಬಂಧ.
ಓಕೆ, ಸೊ ಅದಾದಮೇಲೆ ಅವರು ಕೂಡ ಸರಿಗಮಪದಲ್ಲಿ ಕಂಟೆಸ್ಟೆಂಟ್ ಆಗ್ತಾರೆ, ಹಾಡ್ತಾರೆ, ಜನಕ್ಕೆ ಎಂಟರ್ಟೈನ್ ಮಾಡ್ತಾ ಇರ್ತಾರೆ. ಅಲ್ಲೂ ಕೂಡ ನೀವು ಇರ್ತೀರ. ಸೊ ಅಲ್ಲಿ ಯಾವುದೋ ಒಂದು ಹುಡುಗ ಪರಿಚಯ ಆಗಿದ್ದ, ಆಮೇಲೆ ಅವರೇ ಸ್ವತಃ ಹೇಳ್ದಾಗೆ ಅವರ ಒಂದು ಲವ್ ಸ್ಟೋರಿನ ನೀವೇ ರಿವೀಲ್ ಮಾಡಿದ್ರಂತೆ ಅವರ ತಂದೆ ಹತ್ರ, ಈ ಥರ ಒಬ್ಬ ಹುಡುಗ ಇಷ್ಟಪಡ್ತಾ ಇದ್ದಾನೆ ಹಾಗೆ ಹಿಂಗೆ ಅಂತ ಹೇಳಿದ್ದಕ್ಕೆ. ಯಾವಾಗಿಂದ ಆ ಒಂದು ಲವ್ ಅನ್ನೋ ಸ್ಟಾರ್ಟ್ ಆಯಿತು? ಇಲ್ಲ ಹುಡುಗರು ನಿಮಗೆ ಪರಿಚಯನ, ಹುಡುಗ ಏನು ಕೆಲಸ ಮಾಡ್ತಿದ್ದ?
ಸೊ ಅಭಿಷೇಕ್ ಅಂತೆ ಸದ್ಯದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಸರಿಗಮಪ Zeekannada. ಅಭಿಷೇಕ್ ನನಗೆ ಮಾಹಿತಿ ಬಂದ ಹಾಗೆ ಕಳೆದ 6 ವರ್ಷದಿಂದ ಜೀ ಕನ್ನಡದಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಇತ್ತೀಚೆಗೆ 1 ವರ್ಷದಿಂದ ಅಸೋಸಿಯೇಟ್ ಡೈರೆಕ್ಟರ್ ಕೂಡ, ಅಂದರೆ ಒಳ್ಳೆ ವ್ಯಕ್ತಿ, ಒಳ್ಳೆ ಪೊಸಿಷನ್ನು ಸೊ ಮಾಡ್ತಾಯಿದ್ದಾರೆ. ನನ್ನ ಸರಿಗಮಪದ ಸಂಪರ್ಕ ಮತ್ತು ಸಂಬಂಧ 10-12 ವರ್ಷದಿಂದ ಇದೆ. ಹೇಗೆ ಅವರು ವಿಡಿಯೋದ ಇದರಲ್ಲಿ ಹೇಳಿದರು, ಏನೋ ಜೂರಿ ಮೆಂಬರಾಗಿ ಕೂತ್ಕೊಳ್ಳೋಕ್ಕೋಸ್ಕರ ಏನೋ ಒಂದು ಇದನ್ನು ಮಾಡಿಕೊಟ್ರು ಅಂತ. ಸೊ ಇದು ಭಾಳ ಹಿಂದಿಂದ ನಂದು. ಆತ ಒಂದು 5 ವರ್ಷದಿಂದ ವರ್ಕ್ ಮಾಡ್ತಾಯಿದ್ದಾನೆ. ಆತನೇ ನನ್ನ ಹತ್ರ ವೈಯಕ್ತಿಕ ವಿಚಾರ ಕಳೆದ 2.5 ತಿಂಗಳ ಹಿಂದೆ ನನ್ನ ಹತ್ರ ವಿಚಾರ ಹಂಚ್ಕೊಂಡವಾಗ ಪೃಥ್ವಿನೇ ಹೇಳಿ ನಮ್ಮ ಸರ್ ಹತ್ರ ಮಾತಾಡಿದರೆ ಅದು ಡೈರೆಕ್ಟಾಗಿ ನಮ್ಮ ತಂದೆ ತಾಯಿಗಳು ಹೋಗುತ್ತೆ, ದಯವಿಟ್ಟು ನೀವು ಅವ್ರ ಹತ್ರ ಮಾತಾಡಿ, ಸರ್ ಹತ್ರ ನೀವು ನಮ್ಮ ವಿಚಾರನ ಹೇಳಿ, ಸೊ ಅದನ್ನು ತಂದೆ ತಾಯಿಗಳ ಗಮನಕ್ಕೆ ತರಲಿ ಅಂತ ಹೇಳಿದ್ದು 2.5 ತಿಂಗಳ ಹಿಂದೆ. ಅಲ್ಲಿ ತನಕ ನನಗೆ ಈ ವಿಚಾರ ಯಾವುದು ಗೊತ್ತಿಲ್ಲ. ಸೊ ಅಭಿನ ನಾವು ಒಳ್ಳೆ ಹುಡುಗ ನೋಡ್ತಾ ಇದ್ದೀವಿ, ನಮ್ಮನ್ನು ಮಾತಾಡಿಸ್ಬೇಕು ಅವರು, ಯಾಕೆಂದ್ರೆ ನಾವು ಜೂರಿ ಮೆಂಬರ್ ಇದ್ದೀವಿ, ಅವ್ರನ್ನ ಕಂಟೆಸ್ಟೆಂಟನ್ನು, ಆರ್ಟಿಸ್ಟನ್ನು, RK, VP ಎಲ್ಲರನ್ನೂ ಅವ್ರು ಮಾತಾಡಿಸ್ಬೇಕು, ಅಸೋಸಿಯೇಟ್ ಡೈರೆಕ್ಟ್ರು ಪೋಸ್ಟಲ್ಲಿರೋದು. ಸೊ ಹಾಗಾಗಿ ವಿಚಾರ ಹಲೋ ಹಲೋ ಅಂತಿದ್ದೀವಿ. So good human being. So ಈ ವಿಚಾರ ನನ್ನ ಗಮನಕ್ಕೆ ಬಂದಿದ್ದು ಅಭಿಷೇಕ್ ಮುಖಾಂತರ ಫಸ್ಟ್, ಎವರ್ ಫಸ್ಟ್. ಸೊ ಏನಂದರೆ ಸರ್, ನಿಮ್ಮ ಸ್ಟೂಡೆಂಟು ನನಗೆ ಆ್ಯಕ್ಚುಲಿ ಅವರು ಸ್ಟಾರ್ಟ್ ಮಾಡಿದ್ದು ಹೆಂಗೆ ನಿಮ್ಮ ಹತ್ರ ಹೇಳೋಕ್ಕೆ ಭಯ ಆಗುತ್ತೆ, ಯಾಕೆಂದರೆ ನೀವು ತುಂಬ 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 ಸ್ಟ್ರಿಕ್ಟು ಟೀಚರು ಅಂತ ಎಲ್ಲರಿಗೂ ಗೊತ್ತು, ಎಷ್ಟೋ ಜನ ನನ್ನ ಸ್ಟೂಡೆಂಟ್ ಹಾಡಿದ್ದಾರೆ. ಸೊ ಪೃಥ್ವಿ ಭಟ್ಟಿಗೆ ಕೂಡ ಭಯ ತುಂಬ ತುಂಬ ಭಯ, ಎಷ್ಟು ಅಪ್ಪ ಅಮ್ಮನ ಮೇಲಿದೆ ನಿಮ್ಮ ಮೇಲೆ ಅದಕ್ಕೂ ಜಾಸ್ತಿ ಇದೆ. ನನಗೂ ಹಾಗಾಗಿ 3 ತಿಂಗಳಿಂದ ಹೇಳಬೇಕು ಅಂದ್ಕೊಂಡು ಈಗ ಹೇಳಿದ್ದೀನಿ ಅಂತ ಹೇಳಿಬಿಟ್ಟು ಇಷ್ಟು ವಿಚಾರ ಹೇಳಿದರು. ಕಳೆದ ಆಲ್ಮೋಸ್ಟ್ 3-4 ವರ್ಷದಿಂದ ನಾನು ಅವಳನ್ನು ಇಷ್ಟಪಟ್ಟಿದ್ದೀನಿ. ಅದೇ ಯಾವತ್ತೂ ಕೂಡ ನಾನು ಅವಳ ಹತ್ರ ಮಾತಾಡೋದು, ಮಿಸ್ಬಿಹೇವ್ ಮಾಡೋದು ಯಾವುದೂ ಮಾಡಿಲ್ಲ. ಕಳೆದ 2 ವರ್ಷದಿಂದ ನಾನು ಅವಳ ಗಮನಕ್ಕೆ ತಂದಿದ್ದೀನಿ. ಗಮನಕ್ಕೆ ತಂದಾಗ ಅವಳು ಹೇಳಿದ್ದು, ಇದನ್ನು ಯಾವುದೂ ಮನೆಯಲ್ಲಿ ಒಪ್ಪಲ್ಲ, ನಾವು ನನಗೂ ಆಗಲ್ಲ ಕಷ್ಟ, ನಾವು ಒಪ್ಪಲ್ಲ, ನಾವು ಮನೆಯವ್ರು ಹೇಳಿದ್ದನ್ನು ಮುಂದೆ ದಾಟಿ ಹೋಗೋಕ್ಕೇನೂ ಆಗಲ್ಲ ಅಂತ ಆಕೆ ಹೇಳಿದ್ದಾಳೆ. ಸೊ ಆದರೂ ಕೂಡ ಕ್ರಮೇಣವಾಗಿ ಸಾಕಷ್ಟು ಶೋಗಳು ಹೋಗೋದು, ಕಾರ್ಯಕ್ರಮ ಮಾಡೋದು, ಈ ಕಡೆ ತುಂಬ ಅದ್ಭುತವಾದ ಪ್ರತಿಭೆ ಆದ್ದರಿಂದ ಅವಳು ಸಾಕಷ್ಟು ಶೋಗಳಿಗೆ ಹೋಗಿದ್ದಾರೆ. ಅವರೇ ಅರೇಂಜ್ ಮಾಡಬೇಕು ಅದನ್ನೆಲ್ಲ, ಅವರು ಸರಿಗಮಪ ತಂಡದವರು. ಅದರೊಳಗೆ ಅಭಿಷೇಕ್ ಬೇರೆ ಬೇರೆ ಶೋಗಳನ್ನೆಲ್ಲ ಅರೇಂಜ್ ಮಾಡ್ತಾಯಿದ್ರು, ಅರ್ಜುನ್ ಜನ್ಯರ್ ಜೊತೆಗೆ Prithvi Bhat and someone else ಆ ಥರ. ಸೊ ಹಾಗಾಗಿ ಹೋಗಬೇಕಾಗಿದೆ ಅನಿವಾರ್ಯಕ್ಕೆ. ಸೊ ಅದೇ ದಿನವೂ ಮಾತಾಡಬೇಕಾಗಿದೆ. ಆ ಅವಳಿಗೆ ಗಮನಕ್ಕೆ ಬಂದು 2 ವರ್ಷ ಆಗಿದೆ ಆಲ್ಮೋಸ್ಟು. ಅವ್ರು ಇಲ್ಲ ಅಂತ ಇವಾಗ ಹೇಳ್ತಾರೆ, ಹಂಗೆ ಹೇಳಲೇಬೇಕು. ಯಾಕೆಂದರೆ ಅವರು ಅವರ ಜವಾಬ್ದಾರಿ ಅಥವಾ ಎಸ್ಕೇಪ್ ಆಗೋದ್ರಿಂದ ನಮ್ಗೆ ಈ ವಿಚಾರನೇ ಗೊತ್ತಿಲ್ಲ ಅಂತ ಹೇಳಬೇಕು ತಂದೆ ತಾಯಿಗಳಾದವರು, ಹಾಗೆ ಹೇಳಬೇಕು ಅವರು. ಸೊ ಅವರಿಗೂ ಆಲ್ಮೋಸ್ಟ್ ಒಂಥರ ಒಂದು ಸಣ್ಣ ಒಂದು ಸೂಕ್ಷ್ಮದ ವಿಚಾರ ಗೊತ್ತಿದೆ, ಆದರೆ ಓಪನ್ ಆಗಿ ಗೊತ್ತಿಲ್ಲ. ಸೊ 2 ವರ್ಷದಿಂದ ಹಾಗೆ ನಡೀತಾ ಬಂದು ಈ ವಿಚಾರ ನಾನು ಹೇಳಬೇಕು. ಇಲ್ಲಿ ನಾನೇನು ಯಾವುದೇ ದೊಡ್ಡ ಆರ್ಟಿಸ್ಟ್ ಮೇಲೆ ಆಪಾದನೆ ಮಾಡ್ತಾಯಿಲ್ಲ. ನಾನು ಹೇಗೆ ಹೋಗಿ ಬಕ್ರ ಆದ್ನೋ ಹೇಳಕ್ಕೆ ಹೋಗಿ ವಿಚಾರಗಳನ್ನು ಅವ್ರ ಗಮನಕ್ಕೆ ತಂದು ಹೇಗೆ ಬಕ್ರ ಆಗಿ ಇವಾಗ ಇಷ್ಟು ದೊಡ್ಡ ಆಪಾದನೆಗೆ ನಾನು ಒಳಗಾದ್ನೋ, ನನಗೆ ಹೇಳಿ ಅವರು ಅಭಿ ನನ್ನ ಗಮನಕ್ಕೆ ತಗೊಂಬಂದು 2.5 ತಿಂಗಳಾಯಿತು. ನಾನು ಪೃಥ್ವಿಯ ಮನೆಗೆ ಹೋಗಿ 1.25 ತಿಂಗಳಾಯಿತು. ಅವ್ರ ಮದುವೆಯಾಗಿ ಈಗ 25 ದಿವಸ ಆಯಿತು. ಸೊ ನನಗೆ ಹೇಳಬೇಕಾದ್ರೆ ಸನ್ನಿವೇಶ ಎಲ್ಲಿಗೆ ಹೋಗಿದೆ ಅಂದರೆ, ಅಭಿಯ ಮನಸ್ಸಲ್ಲಿ, ಪೃಥ್ವಿ ಮನಸ್ಸಲ್ಲಿ ತಂದೆ ತಾಯಿಗಳನ್ನು ಒಪ್ಪಿಸಿ ಅವರ ಆಶೀರ್ವಾದದಿಂದ ಮದುವೆ ಆಗೋಣ ಅನ್ನೋ ಥರ ಹುಡುಗ, ಹಾರಿಸ್ಕೊಂಡು ಹೋಗೋದು ಇದು ಮಾಡೋ ಸಜ್ಜನಿಕೆ ಹುಡುಗ ಆತ ಅಲ್ಲ. ಅದೆಲ್ರಿಗೂ ಗೊತ್ತು, ಫುಲ್ ಸೆಟ್ಟಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತು, ಇನ್ಕ್ಲೂಡಿಂಗ್ ಅಲ್ಲೇನು ಸೆಲೆಬ್ರಿಟೀಸ್ ಇದ್ದಾರೆ ಅವರೆಲ್ಲರಿಗೂ ಅಭಿ ಬಗ್ಗೆ ಗೊತ್ತು, as a employee of Zee, ಅರ್ಥ ಆಯ್ತಾ? ಸೊ ಹಾಗಾಗಿ ಅವರು ಏನಾದ್ರು ಮಾಡಿ ಅವ್ರ ತಂದೆ ತಾಯಿ ಗಮನಕ್ಕೆ ತರಬೇಕಿತ್ತು. ಆದರೆ ಈ ವಿಚಾರ ಅವ್ರು ಎಲ್ಲೂ ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ. ಹೇಳೋದ್ರಿಂದ ತಪ್ಪು ಏನಿಲ್ಲ. ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಡ್ರಮ್ಮರ್ ಅರುಣ್ ಮತ್ತು ಇಂಟರ್ನ್ಯಾಷನಲ್ ಕೀಬೋರ್ಡ್ ಪ್ಲೇಯರ್ ಉಮೇಶ್ ಇವಾಗೇನು ಸರಿಗಮಪಕ್ಕೆ ನುಡಿಸ್ತಾರೆ, ಅವ್ರ ಮುಖಾಂತರ ಅಭಿ ನನ್ನ ಹತ್ರ ಕಷ್ಟ ಹಂಚ್ಕೊಳ್ಳೋಕೆ ಮುಂಚೆ 8 ತಿಂಗಳಿಂದ ಅವ್ರ ಹತ್ರ ಇದೇ ವಿಚಾರ ಹೇಳಿದ್ದಾರೆ. ಅವಾಗ ಅವ್ರು ನೋಡು ಅಭಿ ಇದೆಲ್ಲ ಬೇಡ, ಪಾಪ ಅವಳು ಇನ್ನೂ ಚಿಕ್ಕವಳಿದ್ದಾಳೆ, ಬ್ರಾಹ್ಮಣರ ಮನೆ ಹುಡುಗಿ, ಏಕೆಂದರೆ ಇಲ್ಲಿ ಅವ್ರ ಕ್ಯಾಸ್ಟೆಲ್ಲ ಮಾತಾಡಿದ್ದಾರೆ, ಆ ವಿಚಾರನ ಹೇಳ್ತಾಯಿದ್ದೆ. ಅವರು ಒಂದು ಥರದಲ್ಲಿ ಇದ್ದಾರೆ, ಅವಳಿಗೆ ಆ ವಯಸ್ಸು ಅಲ್ಲ ಬೇಡ ಅಂತೆಲ್ಲ ಅವ್ರು ಹೇಳಿದ್ದಾರೆ. ಆದರೂ ಕೂಡ ಅವನು ಎಲ್ಲಿವ್ರಿಗೆ ಬಂದಿದೆ ಅನ್ನೋ ವಿಚಾರ ನನ್ನ ಹತ್ರ ಹೇಗೆ ಹೇಳಿದರು ಆ ವಿಚಾರನ ಅವ್ರ ಹತ್ರ ಹೇಳಿದವಾಗ, ನೀವು ನಂಬಲ್ಲ, ಇದೇ ಪೃಥ್ವಿ ಭಟ್ ಮನೆಗೆ ಪೃಥ್ವಿ ಭಟ್ ಕಾಲೇಜಿಗೆ ಹೋದವಾಗ ಅವ್ರ ತಂದೆ ತಾಯಿಗಳಿಗೆ ಅರುಣ್ ಮತ್ತು ಉಮೇಶ್ ಅವರು ಹೋಗಿ ಹೇಳಿದ್ದಾರೆ. ಇದು ನಾನು ಅರುಣ್ ಅವ್ರ ಮೇಲೆ ಆಪಾದನೆ ಮಾಡ್ತಾ ಇರೋದಲ್ಲ, ಉಮೇಶ್ ಮೇಲೆ ಆಪಾದನೆ ಮಾಡ್ತಾ ಇರೋದಲ್ಲ. ಈಗ ನನ್ನ ಹತ್ರ ಈ ಲೆವೆಲಲ್ಲಿ ಮಾತಾಡಿದವಾಗ ಅವರು ಅದ್ರ ಮೇಲೂ ಮಾತಾಡ್ತು, ಇನ್ನೂ ವೈರಲ್ ಆಗ್ತಾಯಿತ್ತು ಜಾಸ್ತಿ. ಯಾಕೆಂದ್ರೆ ನನಗೆ ಅಷ್ಟೊಂದು ಪಾಪ್ಯುಲಾರಿಟಿ ಇಲ್ಲ, ಸೊ ಮಾತಾಡಬೇಕು ಅಂತಲೂ ನಾನು ಹೇಳ್ತಾಯಿಲ್ಲ. ಆದರೆ ನಿಮ್ಮ ಗಮನಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲಿ ನೋಡುಗರ ಗಮನಕ್ಕೆ ಹೇಳ್ತಾ ಇರೋದು, ನನ್ನ ನೋವಿನ ಜೊತೆಗೆ ಇದನ್ನು ಹೇಳ್ತಾ ಇರೋದು. ಅವರಿಬ್ಬರು ಹೋಗಿ ಅರ್ಧ ಗಂಟೆ ಅವ್ರ ತಂದೆ ತಾಯಿ ಹತ್ರ ಮಾತಾಡಿ, ಹೀಗೀಗಿದೆ ಹೀಗೀಗಿದೆ, ನಾವು ತಿಳಿ ಹೇಳಿದ್ದೀವಿ, ಆದರೆ ಅವರು ಒಬ್ರಿಗೊಬ್ಬರು ಇಷ್ಟಪಟ್ಟಿದ್ದಾರೆ, ಒಬ್ರನ್ನೊಬ್ಬರು ಮದುವೆ ಆಗ್ತಾರೆ. ಆದರೆ ಅಭಿಯ ಒಂದು ಮುಖ್ಯ ಉದ್ದೇಶ ಏನಂದರೆ ತಂದೆ ತಾಯಿಗಳ ವಿರುದ್ಧವಾಗಿ, ತಂದೆ ತಾಯಿಗಳಿಗೆ ಗೊತ್ತಿಲ್ಲದೇ ಓಡಿಸ್ಕೊಂಡೋಗಿ ಹೀಗೆಲ್ಲ ಆಗಬಾರ್ದು, ಅವ್ರ ಆಶೀರ್ವಾದ ತಗೊಂಡು ಆಗಬೇಕು, ದಯವಿಟ್ಟು ನೀವು ಹೋದರೆ ದೊಡ್ಡ ಆರ್ಟಿಸ್ಟ್ ಇದ್ದಾರೆ ಸರ್, ಎಷ್ಟೋ ಶೋಗೆ ಅವಳು ನಿಮ್ಗೆ ಹಾಡಿದಾಳೆ, ಅವ್ರ ತಂದೆ ತಾಯಿಗಳು ನಿಮ್ಮ ಜೊತೆಗೆ ಬಂದಿದ್ದಾರೆ, ದಯವಿಟ್ಟು ನನಗೋಸ್ಕರ ಒಂದು, ಯಾಕೆ ನನಗಾಗಿ ಹೋಗಿ ಮಾತಾಡೋಕ್ಕೆ ಧೈರ್ಯ ಇಲ್ಲ, ಪೃಥ್ವಿಗಂತೂ ಇನ್ನೂ ಇಲ್ಲ, ಸೊ ದಯವಿಟ್ಟು ನೀವು ಹೋಗಿ ಮಾತಾಡಿಂದ ಹೋಗಿ ಅವ್ರು ಮಾತಾಡಿದ್ದಾರೆ 8 ತಿಂಗಳ ಹಿಂದೆ, ಇವತ್ತಿಂದ 8 ತಿಂಗಳ ಹಿಂದೆ, ಅರ್ಥ ಆಯ್ತಾ? ಮಾತಾಡ್ದವಾಗ ಅವರು ಕೇಳಿಸ್ಕೊಳ್ಳಿ, ಅವರು ಹೋಗಿ ಮಾತಾಡಿದ್ದಾರೆ.
ಅದಾದ್ಮೇಲೆ ನೀವು ಅವ್ರ ತಂದೆ ಹತ್ರ
ಮಾತಾಡಿದವಾಗ ಈ ಮೊನ್ನೆ ಮದುವೆ ಆಯ್ತಲ್ಲ, ಅಲ್ಲಿವರೆಗೂ ಅರುಣ್ ಅವ್ರಿಗೆ ಒಂದು, ಉಮೇಶ್ ಅವ್ರಿಗೆ ಒಂದು ಫೋನ್ ಹೋಗಿಲ್ಲ. ನೀವು ಬಂದು ಹೇಳಿಬಿಟ್ರಿ ಹಿಂಗೆಲ್ಲ ಇದೆ, ನಾನು ಪೃಥ್ವಿ ಹತ್ರ ಕೇಳಿದೆ, ಅವಳು ಹೌದು ಇಷ್ಟಪಟ್ಟಿದ್ದೀನಿ ಅಂತ ಹೇಳಿದ್ಲು, ದಯವಿಟ್ಟು ನೀವು ಬನ್ನಿ, ಇದನ್ನು ಏನಾರು ಮಾಡಿ ನಿಲ್ಲಿಸಬೇಕು ಅಂತ ಏನಾದ್ರು ಒಂದು ಹೇಳಬೇಕು. ಜವಾಬ್ದಾರಿಯ ತಂದೆ ತಾಯಿ ಇಷ್ಟು ದೊಡ್ಡ ಪರ್ಸನ್ ಬಂದು ಹೇಳ್ದವಾಗಲೂ ಏನೂ ರಿಪ್ಲೈ ಮಾಡಲಿಲ್ಲ ಅಂತಂದರೆ ಸೊ ಅದೇನರ್ಥ? ಅವ್ರು ಯಾರೋ ಇಷ್ಟಪಟ್ಟಿರ್ಬೋದು, ನನ್ನ ಮಗಳು ನಾನು ಸ್ಟ್ಯಾಂಡಪ್ ಸಿಡೋನ್ ಅಂತ ಅವಳನ್ನು ಹಾಗೆ ಬೆಳೆಸಿದ್ದವಳು, 1ನೇ ಕ್ಲಾಸಿಂದನೂ ಮಠದಲ್ಲಿ ಅದೇ ಥರ ಇದ್ದವಳು, ಸಂಸ್ಕಾರವಂತ ಹೆಣ್ಮಗಳು, ಸಂಸ್ಕಾರವಂತ ಫ್ಯಾಮ್ಲಿ, ಅವ್ರ ತಂದೆ ತಾಯಿ ಕೂಡ ಮಠಕ್ಕೆ ಸೇವೆ ಮಾಡ್ಕೊಂಡಿದ್ದವ್ರೆ. ನಾನು ಇವಾಗೇನೋ ನನಗೆ ಮಾತಾಡಿದ್ರು ಅಂದ ತಕ್ಷಣ ನಾನು ಅವ್ರನ್ನ ಕೆಟ್ಟವರು ಅನ್ನಲ್ಲ, ನಂಗೆ ಆಡಿರೋ ಮಾತು ಕೆಟ್ಟದ್ದು, ಅವರೇನು ಕೆಟ್ಟವರಲ್ಲ. ಸೊ ಅದು ಅವ್ರಿಗೆ ಅನಿಸಿದ್ದು ಯಾಕೆ ಅಂದರೆ ಈ ವಿಷಯದಿಂದ. ಸೊ ಅವರಿಗೇನು ಹೇಳದೇ ಇದ್ದವರು ನನಗೆ 3 ತಿಂಗಳ ಹಿಂದೆ ಅಭಿ ನನಗೆ ಎಷ್ಟು ವಿಚಾರ ಹೇಳಿ, ಸರ್ ದಯವಿಟ್ಟು ಪೃಥ್ವಿನೇ ಹೇಳಿರೋದು, ಸರ್ಗೆ ಮಾತ್ರ ತಂದೆ ತಾಯಿಗಳ ಜೊತೆಗೆ ಕೂತ್ಕೊಂಡು ಸಲಿಗೆಯಾಗಿ ತಿಳಿ ಹೇಳಿ ಮಾತಾಡೋಕ್ಕೆ ಅವಕಾಶ ಇದೆ ಅಂತ ಹೇಳಿ ನೀವು ಹೋಗಿ ಒಂಚೂರು ಮಾತಾಡಿ ಅಂತ ಹೇಳಿದ್ದಕ್ಕೆ ಏನು ಮದುವೆ ಆಯಿತು ಅದು ಕರೆಕ್ಟು 1 ತಿಂಗಳ ಹಿಂದೆ, 27 ಮದುವೆ ಆಯಿತು, ಎಕ್ಸಾಕ್ಟ್ಲಿ 1 ತಿಂಗಳ ಹಿಂದೆ ನಾನು Prithvi Bhat ಅವ್ರ ತಂದೆ ಎದುರುಗಡೆ ಶಿವಣ್ಣ, ಪಕ್ಕದಲ್ಲಿ ಅವ್ರ ಮಿಸ್ಸಸ್ಸು, 3 ಜನರಿಗೆ ಕುತ್ಕೊಂಡು ನಾನು 3-3.5 ತಾಸು ಮಾತಾಡಿದ್ದೀನಿ ಗಿರಿನಗರದಲ್ಲಿ, 3.5 ಗಂಟೆ. ನನಗೆ ಮಾತಾಡೋಕ್ಕೆ ಬನ್ನಿ ಅಂತ ಕರೆದಿದ್ದು ಶಿವಣ್ಣ ಅವರೇ. ಮಾತಾಡೋಕ್ಕೆ ಬನ್ನಿ ಏನಕ್ಕೆ ಅಂತ ಕೇಳಿದವಾಗ, ನಮ್ಮ ಪೃಥ್ವಿಗೆ ಹೆಣ್ಣು ನೋಡ್ತಾ ಇದ್ದೀವಿ, ಅದರ ಹವ್ಯಕರು ಹುಡುಗರು ನಿಮ್ಮ ಸೃಜನ ಸಂಗೀತ ಶಾಲೆಯರಿದ್ದರೆ ಮ್ಯೂಸಿಕ್ಕಿಗೆ ಎನ್ಕರೇಜ್ಮೆಂಟ್ ಅಂಥವ್ರು ಯಾರು ಇದ್ದರೆ ಬೇಕು ಅಂತ ಕರೆದಿದ್ದು. ಸೊ ಅದಕ್ಕೋಸ್ಕರ ಬನ್ನಿ ಅಂದರು. ಅವ್ರು ಫೋನ್ ಮಾಡಿದ ದಿವಸ ನಾನು ಫ್ರೀ ಇರಲಿಲ್ಲ. ಇನ್ನೊಂದು ದಿವಸ ನಾನು ಅವ್ರಿಗೆ ಫೋನ್ ಮಾಡಿದೆ, ಅವರೇ ನಂಗೆ ಲೊಕೇಶನ್ ಎಲ್ಲ ಕಳಿಸಿದ್ರು. ನಾನು ಆಕೆ ಮನೆ ನೋಡಿರಲಿಲ್ಲ, ಅವಳು ನನ್ನ ಗಿರಿನಗರ ಕ್ಲಾಸಿಗೆ ಬರ್ತಾಯಿದ್ದಾಳೆ, ಬಟ್ ನಾನು ಅವ್ರ ಮನೆ ನೋಡಿರಲಿಲ್ಲ. ಸೊ ನಾನು ಹೋದೆ. ಫಸ್ಟು ನಾನು ಬೈದಿದ್ದೆ ಪೃಥ್ವಿಗೆ. ಅರ್ಧ ಗಂಟೆ ನಾನು ಜೋರು ಮಾಡಿದ್ದೀನಿ, ನೀನು ತಂದೆ ತಾಯಿಗೆ ಮೋಸ ಮಾಡ್ತಾಯಿದ್ದೀಯಾ, ಇದು ಒಳ್ಳೆಯದಲ್ಲ, ನಿಂಗೆ ಏಜು ಅಲ್ಲ, ಈಗಿನ್ನೂ ಬೆಳವಣಿಗೆಗೆ ಬರ್ತಾಯಿದೆಯಾ, ಇನ್ನೂ ದೊಡ್ಡ ಹಂತಕ್ಕೆ ಹೋಗಬೇಕು ನೀನು, ಇದು ಸಮಯ ಅಲ್ಲ ಅಂತ ಇಷ್ಟೆಲ್ಲ ಹೇಳಿ ಆಮೇಲೆ ತಂದೆ ತಾಯಿಗಳಿಗೆ ನಾನು ವಿಚಾರ ಹೇಳಿದೆ. ಆವಾಗ ನಾನು ತಂದೆ ತಾಯಿ ಹತ್ರ ನೇರ ಪ್ರಶ್ನೆ ಕೇಳಿದೆ, ಅವರಿಬ್ಬರು ಬಂದು ಅಷ್ಟು ದೊಡ್ಡ ಹೆಸರಾಂತ ಆರ್ಟಿಸ್ಟ್ ನಿಮ್ಮ ಮನೆಗೆ ಬಂದು ಇದ್ದಿದ್ದ ವಿಚಾರನ ಹೇಳ್ದವಾಗ ನೀವು ಯಾಕೆ ನೆಗ್ಲೆಕ್ಟ್ ಮಾಡಿದ್ರಿ ಕೇಳಿದೆ. ಅದಕ್ಕೆ ಅವ್ರ ಕಡೆಯಿಂದ ಉತ್ತರ ಇಲ್ಲ. ಅವ್ರು ಹೇಳಿದ್ದಂಗೆ ಇಷ್ಟೇ, ಯಾರೋ ಬಂದು ಏನೋ ಕೇಳ್ತಾರೆ ಸರ್, ಈಗ ನೀವು ಹೇಳ್ಬೋದು ಯಾರನ್ನೋ ಮದುವೆ ಮಾಡ್ಕಂತ, ಅವಳು ನಾವು ಹೇಳ್ದಂಗೆ ಮದುವೆ ಆಗೋದು, ಯಾರು ಹೇಳಿದವ್ರನ್ನೂ ಮದುವೆ ಆಗಲ್ಲ, ನಾವು ಹೇಳಿದವ್ರನ್ನೇ ಮದುವೆ ಆಗೋದು. ಅವಳಿಗೆ ನಾವು ಮದುವೆನೇ ಮಾಡಲ್ಲ ಅಭಿಷೇಕಂಗೆ ಕೊಡೋದಾದರೆ. ಅದೇ ತಲೆ ಅವಾಗಲೂ ನಮಗಿತ್ತು, ಅವರಿಬ್ಬರು ಬಂದವಾಗಲೂ ಅಭಿಷೇಕಕ್ಕೆ ಕೊಡೋದಾದರೆ ಅವಳಿಗೆ ಮದುವೆನೇ ಮಾಡಲ್ಲ ಅಂತಿತ್ತು. ಅದಾದಮೇಲೆ ನಮಗೆ ಅವಳ ಮೇಲೆ ಕಾನ್ಫಿಡೆಂಟ್ ಎಷ್ಟಿದೆ ಅಂದರೆ ಈಗಲೂ ನಾವು ಹೇಳಿದರೆ ಮದುವೆ ಮಾಡ್ತಾರೆ ಅಂತ. ಸೊ ಆಮೇಲೆ ನಾನು ಎಲ್ಲದೂ ವಿಚಾರ ಅವ್ರ ಹತ್ರ ಪ್ರತಿಯೊಂದು ಮಾತಾಡಿ, ಪ್ರಸ್ತುತ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ನೀವು ಒಪ್ಪಿಗೆ ಕೊಟ್ಟರೆ, ನೀವು ಅವರಿಗೆ ಮದುವೆಗೆ ಒಪ್ಪಿಗೆ ಕೊಟ್ಟರೆ ಅವ್ರು ಈಗಲೇ ಬಂದು ಮಾತಾಡ್ತಾರೆ ಅವ್ರ ತಂದೆ ತಾಯಿ. ಯಾಕೆಂದರೆ ಅವನಿಗೂ 31 ವರ್ಷ ಆಗಿದೆ, ತಮ್ಮಂಗೆ ನೋಡ್ತಾ ಇದ್ದಾರೆ, ಪರಿಸ್ಥಿತಿ ಹಾಗಿದೆ, ಅವನಿಗೆ ಅರ್ಜೆನ್ಸಿ ಇದೆ, ಪೃಥ್ವಿಗಿಲ್ಲ. ಆದರೆ ಪೃಥ್ವಿ ಅವನು ಇಷ್ಟಪಟ್ಟಿದ್ದಾರೆ, ಅವ್ರ ಮದುವೆ ಆಗೇ ಆಗ್ತಾರೆ, ಆಗೇ ಆಗ್ತಾರೆ, ಅವ್ರು ಮೇಜರ್ ಇದ್ದಾರೆ, ಆಗೇ ಆಗ್ತಾರೆ. ನೀವು ಒಪ್ಪಿಗೆ ಕೊಟ್ಟರೆ ನಿಮ್ಮ ಒಪ್ಪಿಗೆನಲ್ಲಿ ಆಗ್ತಾರೆ, ನೀವು ಒಪ್ಪಿಗೆ ಕೊಡದವ್ರೆ ಅವ್ರು ಹೋಗಿ ಮದುವೆ ಆಗ್ತಾರೆ. ಏನು ಈಗ ಹುಡುಗಂಗೆಲ್ಲ ನೋಡ್ತಾ ಇದ್ರಲ್ಲ ನೀವು, ಸೊ ಹಾಗಾಗಿ ನೀವು ಏನು ಮುಂದಿನ ವಿಚಾರ ಇದ್ದರೂ ಆಕೆ ಹತ್ರ ಇನ್ನೊಂದು ವಾರ ಆದಮೇಲೆ ನಾನು ಹೇಳಿ, ಇನ್ನೊಂದು ವಾರ ಆದಮೇಲೆ ಕೂಲಂಕುಷವಾಗಿ ವಿಚಾರಿಸಿ, ಅವಳು ನೀವು ಹೇಳಿದ್ದನ್ನೇ ಆಗ್ತೀನಿ ಅಂದರೆ ಬೇರೆ ಕಡೆ ಜಾತಕ ನೋಡಿ, ಅದಿಲ್ಲ ಅಂದರೆ ನೀವು ಅಭಿನ್ ಕರ್ಸ್ ಮಾತಾಡಿ. ಇಷ್ಟು ನಾನು ಹೇಳಿ ಬಂದಿರೋದು, ನಾನು ಹೇಳಕ್ಕೆ ಹೋಗಿರೋದೇ ಇಷ್ಟು ವಿಚಾರ. ಅದರಲ್ಲಿ ಕೆಲವು ಸತ್ಯನ ಅವ್ರು ಹೇಳಿದ್ದಾರೆ. Narhari Dikshit ಬಂದಿದ್ದರು, ಅವ್ರು ಹೇಳಿದರು, ಕೈ ಮೀರಿದೆ ಅಂತಲೂ ಹೇಳಿದರು, ನಾವು ಎಲ್ಲೋ ತಪ್ಪು ಮಾಡಿದ್ವಿ ಅಂದ್ಕೊಂಡು ಇದಿಷ್ಟು ಆ ವಿಡಿಯೋದಲ್ಲಿ ಅವ್ರು ಹೇಳಿದ್ದಾರೆ. ಅಂದರೆ ಅವ್ರು ನಾನು ಹೋಗಿ ಮಾತಾಡಿರೋ 3.5 ಗಂಟೆಯಲ್ಲಿ ಅವ್ರು ಹೇಳಿರೋ ಸತ್ಯ 10%, 90% ಈಗ ನಾನು ಹೇಳಿರೋ ಸತ್ಯ 90%.